ಮೊದಲದಾಗಿ ಆರಾಧ್ಯ ಮೂರ್ತಿ ಮಹಾಲಿಂಗೇಶ್ವರ ದೇವರ ಆಶೀರ್ವಾದ ಮತ್ತು ಪುತ್ತೂರಿನ ಜನತೆ ಎಲ್ಲರ ಸಹಕಾರ ಆಶೀರ್ವಾದದೊಂದಿಗೆ 2 ವರ್ಷ ಕೂಡ ಅದ್ಭುತವಾಗಿ ಯಶಸ್ಸಾಗಿದೆ. ಈ ವರ್ಷ ಕೂಡ ಎಲ್ಲರ ಸಹಕಾರದಿಂದ ಯಶಸ್ಸಾಗುತ್ತೆ ಅನ್ನೋ ನಂಬಿಕೆ ನಮಗೆ ಇದೆ. ಈ ಬಾರಿ ನಮ್ಮ ಸ್ಯಾಂಡಲ್ವುಡ್ಡಿನ ಸ್ಟಾರ್ ನಟರಾದಂಥ ಡಾಲಿ ಧನಂಜಯರವರು ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. 50ಕ್ಕಿಂತ ಹೆಚ್ಚು ಸ್ಟಾಲ್ಗಳು ನೋಂದಣಿ ಆಗಿದೆ. ನಮ್ಮ ರಾಜ್ಯದ ಬೇರೆ ಬೇರೆ ಖಾದ್ಯಗಳನ್ನು ಪರಿಚಯಿಸುವಂಥ ಕೆಲಸ ಕಾರ್ಯವನ್ನು ಮಾಡ್ತಿದೆ.
ಝೂಮ್ ಇನ್ ಟಿವಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವರ್ಷ. ಸೊ ಇವತ್ತು ನಾವೆಲ್ಲಿಗೆ ಬಂದಿದ್ದೇವೆ ಅಂತ ಹೇಳಿದ್ರೆ, ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನದ ಗದ್ದೆಯಲ್ಲಿ ನಾವು ಇವತ್ತಿದ್ದೇವೆ. ವಿಜಯ ಸಾಮ್ರಾಟ್ ರಿಜಿಸ್ಟರ್ಡ್ Piligobbu Season 3 ಹಾಗೂ ಫುಡ್ ಫೆಸ್ಟ್ ನಡೀಲಿಕ್ಕಿದೆ. ಯಾವ ರೀತಿಯಾಗಿರುವಂಥ ತಯಾರಿ ಎಲ್ಲ ನಡೀತಾ ಇದೆ, ಪ್ರಿಪ್ರೇಷನ್ ಹೇಗೆ ನಡೀತಾ ಇದೆ, ಏನೆಲ್ಲ ಸ್ಪೆಷಲ್ ಇದೆ ಈ ವರ್ಷ? ಪ್ರತಿ ವರ್ಷ ಕೂಡ ಪಿಲಿಗೊಬ್ಬು ಅಂತ ಹೇಳಿದ್ರೆ ಏನಾದರೂ ಹೊಸತನ ಇರ್ತದೆ. ಸೊ ಈ ವರ್ಷ ಏನಿದೆ, ಸೀಸನ್ 3ಯಲ್ಲಿ ಏನು ಹೊಸತನ ಇದೆ, ಇವೆಲ್ಲ ನೋಡ್ಕೊಂಬರುವ ಬನ್ನಿ. ಪುತ್ತೂರ್ದ ಪಿಲಿಗೊಬ್ಬು ಇದರ ಸಾರಥಿ ರೂವಾರಿ ಆಗಿರುವಂತಹ ಸಹಜ್ ರೈ ಬಳಜ ಅವರು ನಮ್ಮ ಜೊತೆ ಇದ್ದಾರೆ. ಹಾಗಾದ್ರೆ ಬನ್ನಿ, ಅವರಲ್ಲಿ ಮಾತಾಡ್ಸ್ಕೊಂಬರುವ. ಸರ್, ನಮಸ್ತೆ.
ನಮಸ್ತೆ, ನಮಸ್ತೆ.
ಪಿಲಿಗೊಬ್ಬು ಅಂತ ಹೇಳಿದ್ರೆ ಪ್ರತಿ ವರ್ಷ ಪುತ್ತೂರಲ್ಲಿ ಏನಾದರೂ ಹೊಸತನ ತರ್ತೀರಿ ಸರ್ ನೀವು. ಈ ವರ್ಷ ಏನು ಹೊಸತನ ತಂದಿದ್ದೀರಿ?
ಇಲ್ಲ, ವರ್ಷ ವರ್ಷ ಹೋದ ಕೂಡಲೇ ಒಂದೊಂದು ಹೊಸತನ ಬರ್ತಾ ಇದೆ. ಒಟ್ಟು ವ್ಯವಸ್ಥೆಯಲ್ಲಿ ಸ್ವಲ್ಪ ಚಿಕ್ಕ ಬದಲಾವಣೆಯನ್ನು ಮಾಡಿದ್ದೇವೆ. ಒಟ್ಟು ಹುಲಿವೇಷದ ಕುಣಿತ ಎಲ್ಲ ಬಂದವರಿಗೆಲ್ಲ ನೋಡಬೇಕೆಂಬ ದೃಷ್ಟಿಯಿಂದ ಒಂದೇ ಫೇಸಿಗೆ ಹುಲಿವೇಷ ಕುಣಿಯುವ ಹಾಗೆ ಆ ರೀತಿಯ ವ್ಯವಸ್ಥೆಗಳನ್ನು ಮಾಡಿದ್ದೇವೆ. ಕಳೆದ ವರ್ಷ ಅತಿಥಿಗಳನ್ನು ಮುಖವಾಗಿ ಹುಲಿವೇಷ ಅವರು ಕುಣಿತಾ ಇದ್ದರು. ಈ ವರ್ಷ ಒಂದು ಅಂದರೆ ಪ್ರೇಕ್ಷಕರಿಗೆ ನೋಡುವ ರೀತಿಯಲ್ಲೆಲ್ಲ ವ್ಯವಸ್ಥೆಗಳನ್ನು ನಾವು ಮಾಡಿಕೊಂಡಿದ್ದೇವೆ.
ಇನ್ನೇನು ಕೇಳಬೇಕು ಅಂತ ಹೇಳಿದ್ರೆ, ಈ ಒಂದು ಕಾರ್ಯಕ್ರಮ ಇಷ್ಟು ದೊಡ್ಡದಾಗಿ ನಡಿಬೇಕು ಅಂತ ಹೇಳಿದ್ರೆ ಒಂದಿನದ ಎರಡು ದಿನದ ತಯಾರಿ ಅಲ್ಲ, ಎಷ್ಟು ದಿನದ ತಯಾರಿ ಮಾಡ್ಕೊಂಡ್ ಬಂದಿದ್ದೀರಿ?
ನೋಡಿ, ನಾವು ಫಸ್ಟ್ ಸೀಸನ್ ಮತ್ತು ಎರಡನೇ ಸೀಸನ್ ಒಂದು ಅದ್ಭುತ ಯಶಸ್ಸಿನ ಹಿಂದೆ ನಮಗೆ ಕಾರ್ಯಕ್ರಮವನ್ನು ಹೇಗೆ ಮಾಡಬೇಕು ಅಥವಾ ಈ ಹಿಂದಿನ ವರ್ಷ ಏನೆಲ್ಲ ತೊಂದರೆ ಇತ್ತು ಅದನ್ನು ಹೇಗೆ ಸರಿಪಡಿಸ್ಕೊಳ್ಬೇಕೆಂಬ ಕಳೆದ ಸೀಸನಲ್ಲಿ ಗೊತ್ತಾಗಿದೆ. ಆ ರೀತಿಯಲ್ಲಿ ನಾವು ಇದರ ಪ್ರಿಪರೇಷನ್ಸನ್ನು ನಿರಂತರವಾಗಿ ಒಂದು ತಿಂಗಳ ಹಿಂದೆ ನಾವು ನಮ್ಮ ಸಂಸ್ಥೆಯ ಸದಸ್ಯರೆಲ್ಲ ಸೇರಿಕೊಂಡು ಅವರವರ ಜವಾಬ್ದಾರಿಯನ್ನು ತಗೊಂಡು ಒಂದು ಕಾರ್ಯರೂಪಕ್ಕೆ ತರ್ತಾ ಇದ್ದೇವೆ.
ಇನ್ನು ಯಾವುದೇ ಕಾರ್ಯಕ್ರಮ ನಾವು ಮಾಡೋದಿದ್ರೆ ಪುತ್ತೂರಿನ ಜನತೆಯ ಸಪೋರ್ಟ್ ನಮಗೆ ಬೇಕು. ಹೇಗಿದೆ ನಮ್ಮದು ಪುತ್ತೂರಿನ ಸಪೋರ್ಟ್? ಈಗ ಸೀಸನ್ 3 ಅಂತ ಹೇಳಿದ್ರೆ ಅದು ಸಣ್ಣ ವಿಷಯವೇ ಅಲ್ಲ. ಸೊ ಹೇಗೆ ಸಪೋರ್ಟ್ ಇದೆ?
ಇಲ್ಲ, ಎಲ್ಲರ ಸಹಕಾರ, ಮೊದಲದಾಗಿ ಆರಾಧ್ಯ ಮೂರ್ತಿ ಮಹಾಲಿಂಗೇಶ್ವರ ದೇವರ ಆಶೀರ್ವಾದ ಮತ್ತು ಪುತ್ತೂರಿನ ಜನತೆ ಎಲ್ಲರ ಸಹಕಾರ ಆಶೀರ್ವಾದದೊಂದಿಗೆ 2 ವರ್ಷ ಕೂಡ ಅದ್ಭುತವಾಗಿ ಯಶಸ್ಸಾಗಿದೆ. ಈ ವರ್ಷ ಕೂಡ ಎಲ್ಲರ ಸಹಕಾರದಿಂದ ಯಶಸ್ಸಾಗುತ್ತೆ ಅನ್ನೋ ನಂಬಿಕೆ ನಮಗೆ ಇದೆ.
ಸರ್, ಇನ್ನೊಂದೇನು ಅಂತ ಹೇಳಿದ್ರೆ, ಪಿಲಿಗೊಬ್ಬಿನ ಸೆಂಟರ್ ಆಫ್ ಅಟ್ರಾಕ್ಷನ್ ಸೆಲೆಬ್ರಿಟಿ ಯಾರು ಬರ್ತಾರೆ ಪುತ್ತೂರಲ್ಲಿ ಅಂತ. ಸೊ ಈ ಸರ್ತಿ ಯಾರನ್ನ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು?
ಅದೇ, ಕಳೆದ 2 ಸೀಸನ್ ಕೂಡ ಒಬ್ಬೊಬ್ಬರು ಸೆಲೆಬ್ರಿಟಿ ಬಂದಿದ್ದರು. ನಾವು ಕೂಡ ಎಲ್ಲಿ ಎಲ್ಲ ಕಡೆ ಹೋಗುವಾಗ ಈ ಸಲ ಯಾರು ಬರ್ತಾರೆ ಬರ್ತಾರೆ ಎಂಬ ಪ್ರಶ್ನೆ ಇತ್ತು. ಹಾಗಾಗಿ ಈ ಬಾರಿ ನಮ್ಮ ಸ್ಯಾಂಡಲ್ವುಡಿನ ಸ್ಟಾರ್ ನಟರಾದಂಥ ಡಾಲಿ ಧನಂಜಯರವರು ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಜೊತೆಗೆ ಬಿಗ್ ಬಾಸ್ನ ತ್ರಿವಿಕ್ರಮ್ರವರು, ಅದ್ರ ಜೊತೆಗೆ ಸೀರಿಯಲ್ ಆ್ಯಕ್ಟ್ರೆಸ್ ವೈಷ್ಣವಿ ಅವರು, ಅಗ್ನಿಸಾಕ್ಷಿ ಖ್ಯಾತಿಯ ವೈಷ್ಣವಿ ಅವರು, ಅವರು ಕೂಡ ಬರ್ತಾ ಇದ್ದಾರೆ. ನಮ್ಮ ಊರಿನವರಾದಂತಹ ಬಿಗ್ ಬಾಸ್ನಲ್ಲಿ ಇದ್ದಂತಹ ಧನರಾಜ್ ಆಚಾರ್ ಕೂಡ, ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಜೊತೆಗೆ ಸು ಫ್ರಮ್ ಸು ಟೀಮ್ನ ಅವರು ಚಲನಚಿತ್ರ ನಟರು ಕೂಡ ಭಾಗವಹಿಸ್ತಿದ್ದಾರೆ.
ಇನ್ನು ಇಲ್ಲಿ ಪಿಲಿಗೊಬ್ಬು ಮಾತ್ರ ಅಲ್ಲದೆ ಇಲ್ಲಿ ಫುಡ್ ಫೆಸ್ಟ್ ಕೂಡ ನಡೀತಾ ಇದೆ. ಇದರ ಬಗ್ಗೆ ಹೇಳೋದಿದ್ರೆ ಸರ್?
ನೋಡಿ, ಫುಡ್ ಫೆಸ್ಟ್ ಈಗಾಗಲೇ 50ಕ್ಕಿಂತ ಹೆಚ್ಚು ಸ್ಟಾಲ್ಗಳು ನೋಂದಣಿ ಆಗಿದೆ. ನಮ್ಮ ರಾಜ್ಯದ ಬೇರೆ ಬೇರೆ ಖಾದ್ಯಗಳನ್ನು ಪರಿಚಯಿಸುವಂಥ ಕೆಲಸ ಕಾರ್ಯವನ್ನು ಮಾಡ್ತಿದೆ. ಈ ಬಾರಿ ಕೂಡ ವಿವಿಧ ಸ್ಟಾಲ್ಗಳು ಭಾಗವಹಿಸ್ತಾ ಇದೆ.
ಇನ್ನು ನಾವು ಮುಂಚೆ ಎಲ್ಲ ಪುತ್ತೂರಲ್ಲಿ 3 ವರ್ಷದ ಮುಂಚೆ ಏನಾದರೂ ಇದ್ರೆ ಮಂಗಳೂರಿಗೆ ಹೋಗಿ ನಾವು ಪಿಲಿಗೊಬ್ಬು ನೋಡಬೇಕು ಅಥವಾ ಪಿಲಿವೇಷದ ಏನಾದರೂ ಕಾಂಪಿಟೇಷನ್ ನೋಡಬೇಕು. ಪುತ್ತೂರಲ್ಲಿ ನಾವು ಹೊಸತಾಗಿ ತಂದು ಯಶಸ್ವಿಗೊಳಿಸ್ತಾ ಇದ್ದೀರಿ. ಎಷ್ಟು ಖುಷಿ ಇದೆ ಸರ್ ನಿಮಗೆ?
ಅಲ್ಲ, ತುಂಬ ಖುಷಿ ಇದೆ. ನಮ್ಮದು ಸಂಸ್ಥೆ ವಿಜಯ ಸಾಮ್ರಾಟ್ ಸಂಸ್ಥೆ ಸಾಮಾಜಿಕ ಕೆಲಸ ಕಾರ್ಯಗಳಲ್ಲಿ ತೊಡಗಿಸಿಕೊಂಡಿದೆ. ಆ ನಿಟ್ಟಿನಲ್ಲಿ ಸಾಮಾಜಿಕ ಸೇವೆ ಜೊತೆಗೆ ಏನಾದರೂ ಸಾಂಸ್ಕೃತಿಕವಾಗಿ ಕೊಡುಗೆಯನ್ನು ಕೊಡಬೇಕಂತ. ಈಗ ಪಿಲಿಗೊಬ್ಬು ಮಾಡೋ ಉದ್ದೇಶ ಅಂತಂತ ಹೇಳಿದರೆ, ಇದೊಂದು ದೈವಿಕ ಕಲೆ ಇರ್ತಕ್ಕಂಥ ಒಂದು ಕಲೆ. ಹಾಗಾಗಿ ಇದನ್ನು ಉಳಿಸಿ ಬೆಳೆಸಬೇಕು. ಆ ನಿಟ್ಟಿನಲ್ಲಿ ಈ ಹಿಂದೆಲ್ಲ ಮಂಗಳೂರಲ್ಲೆಲ್ಲ ಅದ್ಧೂರಿಯಾಗಿ ನಡೀತದೆ. ಹಾಗೆ ಪುತ್ತೂರಿನವರೆಲ್ಲ ಮಂಗಳೂರಿಗೆ ಹೋಗ್ತಾ ಇದ್ರು ಈ ಹಿಂದೆ. ಹಾಗಾಗಿ ಎಲ್ಲರೂ ಕೂಡ ಪುತ್ತೂರಿಗೆ ಬರುವಂತೆ ಆಗಬೇಕು ಎಂಬ ಉದ್ದೇಶದಿಂದ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ವೇದಿಕೆಯನ್ನು ಸೃಷ್ಟಿ ಮಾಡಿದ್ದೇವೆ. ಹಾಗಾಗಿ ಪಿಲಿಗೊಬ್ಬಿನ ಯೋಜನೆಯನ್ನು ನಾವು ಮಾಡಿದ್ದೇವೆ.
ಸರ್, 2 ದಿನದ ಕಾರ್ಯಕ್ರಮ ಕೂಡ ತುಂಬ ಯಶಸ್ವಿಯಾಗಿ ನಡೀಲಿ ಅಂತ ಹೇಳಿ ನಾವು ಆಶಿಸ್ತೇವೆ.
ತುಂಬ ತುಂಬ ಧನ್ಯವಾದ.
ಸರ್, ಇನ್ನು ಪಿಲಿಗೊಬ್ಬು ಅಂತ ಹೇಳಿದ್ರೆ ಇಲ್ಲಿ ಎಷ್ಟು ಟೀಮ್ಸ್ ಯಾವುದೆಲ್ಲ ಬರ್ತದೆ ಅಂತ ಕಾಯ್ತಾ ಇರ್ತಾರೆ. ಈ ಸರ್ತಿ ಯಾವುದೆಲ್ಲ ಟೀಮ್ಸ್?
ಅದೇ, ಜಿಲ್ಲೆಯ ಪ್ರತಿಷ್ಠಿತ 8 ಆಹ್ವಾನಿತ ತಂಡಗಳನ್ನು ನಾವು ಬರ್ತಾ ಇದ್ದಾರೆ. ಟೀಮ್ನಲ್ಲಿ ಇಷ್ಟು 8 ತಂಡಗಳಿವೆ. ಜೊತೆಗೆ ಮುಳಿಹಿತ್ಲು ಫ್ರೆಂಡ್ಸ್, ಮತ್ತು ಎಮ್ಮೆಕೆರೆ, ಮತ್ತು ತುಮಿನಾಡು, ಅಂಗಾರಗುಡ್ಡೆ, ಮತ್ತು ಮುರಳಿ ಬ್ರದರ್ಸ್, ಮತ್ತು DJ boys ಇಲ್ಲಿ ಮಂಜೇಶ್ವರದ್ದು, ಮತ್ತು ಶ್ರೀದೇವಿ ಉಪ್ಪಳ. ಹಾಗಾಗಿ 8 ತಂಡಗಳು ಭಾಗವಹಿಸ್ತಾ ಇದ್ದಾವೆ.
ಸೊ ನೋಡಿದ್ರಲ್ಲ, ಪುತ್ತೂರ್ದ ಪಿಲಿಗೊಬ್ಬು ಸೀಸನ್ 3 2025 ಇದರ ಪ್ರಿಪ್ರೇಷನ್ ಹೇಗೆಲ್ಲ ನಡೀತಾ ಇದೆ. ಇನ್ನು ನಮ್ಮ ಎಲ್ಲ ಕ್ವೆಶನ್ಸ್ಗಳಿಗೆ ಇಲ್ಲಿ ಆನ್ಸರ್ ಕೊಟ್ಟರು ಸಹಜ್ ರೈ ಬಳಜ. ಈ ಕಾರ್ಯಕ್ರಮವನ್ನು ನೀವು ಕೂಡ ಬಂದು ಯಶಸ್ವಿ ಮಾಡಿ. ಅದಲ್ಲದೆ ಇಲ್ಲಿ ಫುಡ್ ಫೆಸ್ಟ್ ಕೂಡ ಇದೆ. ಬೇಕು ಬೇಕಾದಂಥ ರುಚಿ ರುಚಿಯಾದಂಥ ಐಟಮ್ಸ್ ಎಲ್ಲ ನಮಗೆ ಇಲ್ಲಿ ಸಿಗ್ತಾ ಇದೆ. ಸೊ ನೀವು ಕೂಡ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಆಗುವಲ್ಲಿ ಭಾಗಿಯಾಗಿ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನೋಡ್ತಾ ಇರಿ Zoomin TV.